ಎಲ್ಲರಿಗೂ ನಮಸ್ಕಾರ. ಎರಡನೇ ಜ್ಞಾನ ಪುಟವನ್ನು ಇವತ್ತು ಓದೋಣ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬೆಂಗಳೂರು ಆಶ್ರಮ ದಲ್ಲಿ ಗುರುಗಳು ಈ ಜ್ಞಾನವನ್ನು ಕೊಟ್ರು. ಈ ಟಾಪಿಕ್ ಹೆಸರೇನಪ್ಪಾ ಅಂದ್ರೆ ಯಾವಾಗಲೂ. ಸೊ ಏನ್ ಹೇಳ್ತಾರೆ, ನೀವು ಸದಾ ಸಂತೋಷವಾಗಿರಲು ಹೇಗೆ ಸಾಧ್ಯ ಅಂತ ಯಾರೋ ಕೇಳಿದ್ರು. ಹ್ಮ್ ನಾವು ಸ ಯಾವಾಗ್ಲೂ ಸಂತೋಷವಾಗಿರ್ಬೇಕು ಅಂದ್ರೆ ಹೇಗೆ ಸಾಧ್ಯ ಅಂತ. ಅದಕ್ಕೆ ಗುರುಗಳು ಹೇಳಿದ್ರು, ಸದಾ ಎಂಬುದನ್ನು ಮರೆತು ಬಿಡಿ, ಆಗ ನೀವು ಸಂತೋಷವಾಗಿರಲು ಸಾಧ್ಯ. ಇದೇ ರೀತಿ ಒಂದ್ಸಲ ಸತ್ಸಂಗಲ್ಲೂ ಇಂಗ್ಲಿಷ್ ಅಲ್ಲಿ ಯಾರೋ ಕೇಳಿದ್ರು, how do we always be happy ಅಂತ. ಗುರುಗಳು ಹೇಳಿದ್ರು, always will not lead you to happiness, one way will lead you to happiness ಅಂತ. ಅಂದ್ರೆ ಇವಾಗ ಈ ಕ್ಷಣ ಏನೇ ಆದ್ರೂ ನಾನು ಸಂತೋಷವಾಗಿರ್ತೀನಿ, ಈ ಕ್ಷಣ ಸಂತೋಷವಾಗಿದ್ರೆ ಮುಂದಿನ ಭವಿಷ್ಯದ ಅದರಷ್ಟಕ್ಕದೇ ನೋಡ್ಕೊಳ್ಳುತ್ತೆ, it'll take care of itself. So ಆಗ ನೀವು ಸಂತೋಷವಾಗಿರಲು ಸಾಧ್ಯ. ಯಾವಾಗ? ಸದಾ ಅನ್ನೋದನ್ನ ಮರೆತು ಬಿಡಿ. ಸದಾ ನೆಮ್ಮದಿ ಬೇಕು ಎನ್ನುವವರು ಸೋಮಾರಿಗಳಾಗಿರುತ್ತಾರೆ. ಸದಾ ಪರಿಪೂರ್ಣತೆ ಬೇಕು ಎನ್ನುವವರು ಸಿಡುಕುತ್ತಿರುತ್ತಾರೆ. ಮತ್ತೆ ಸದಾ ಶ್ರೀಮಂತಿಕೆ ಬೇಕು ಎನ್ನುವವರು ಜಿಪುಣರಾಗಿರುತ್ತಾರೆ. ಸದಾ ಇರುವುದು ಜೀವನ ಮಾತ್ರ ಎಂಬುದನ್ನು ಅರಿಯದಿದ್ದರೆ ನಿಮ್ಮನ್ನು ಭಯ ಆವರಿಸುತ್ತದೆ. ಶಾಶ್ವತವಾದ ಚೈತನ್ಯದ ಸಹಜ ಸ್ವಭಾವವನ್ನು ಅಶಾಶ್ವತವಾದ ಲೌಕಿಕತೆಯ ಮೇಲೆ ಹೇರಿದಾಗ ಅದನ್ನು ಮಾಯೆ ಎಂದು ಕರೆಯಬಹುದು. ಸೊ ಏನ್ ಹೇಳ್ತೀಯಲ್ಲಿ, ಸದಾ ಇರುವುದು ಜೀವನ ಮಾತ್ರ ಎಂಬುದನ್ನು ಅರಿಯದಿದ್ದರೆ ನಮ್ಮನ್ನು ಭಯ ಆವರಿಸುತ್ತದೆ. ಅಂದ್ರೆ ಸದಾ ಸದಾ ಅಂದ್ರೆ ಏನ್ ಅಂತ ನಾವ್ ಹೇಳ್ತಿದೀವಿ, ಯಾವಾಗ್ಲೂ ಹಿಂಗೆ ಇರ್ಬೇಕಂದ್ರೆ ಭವಿಷ್ಯದಲ್ಲೂ ಪ್ರತಿ ದಿನ ಪ್ರತಿ ಹೊತ್ತು ಈ ರೀತಿನೇ ಇರ್ಬೇಕು ಅಂತ ಅನ್ ಅನ್ಕೊಂಡಷ್ಟು ನಮ್ಮ ಮನಸ್ಸು ಎಲ್ಲಿ ಪ್ರೊಜೆಕ್ಟ್ ಆಗ್ತಾ ಇದೆ? ಭವಿಷ್ಯ. ಭವಿಷ್ಯಕ್ಕೆ ಹೋದ್ರೆ ಯಾವ ತರ ಭಾವನೆಗಳು ಬರುತ್ತೆ? ಆತಂಕ, ಭಯ. ಮತ್ತೆ ಭೂತಕಾಲಕ್ಕೆ ಹೋದ್ರೆ ಯಾವ ತರ ಆ ಇದು ಭಾವನೆಗಳು ಬರುತ್ತೆ? ಗೊತ್ತೇ ಇದೆ, ಪಶ್ಚಾತ್ತಾಪ, ಆ ಆ, ಕೋಪ ಇಂಥದ್ದು. ಅಂದ್ರೆ ನಾವು ಸದಾ ಅಂತ ಅನ್ಕೊಂಡಿದ ತಕ್ಷಣ ಮನಸ್ಸು ಫ್ಯೂಚರ್ಗೆ ಹೋಗುತ್ತೆ, ಫ್ಯೂಚರ್ಗೆ ಹೋಗಿದ ತಕ್ಷಣ ಭಯ, ಆತಂಕ ಶುರುವಾಗುತ್ತೆ. ಸೊ ಅದಕ್ಕೆ ಹೇಳ್ತಿದ್ರೆ ಸದಾ ಇರುವುದು ಜೀವನ ಮಾತ್ರ ಎಂಬುದನ್ನು ಅರಿಯದಿದ್ದರೆ ನಿಮ್ಮನ್ನು ಭಯ ಆವರಿಸುತ್ತದೆ. ಶಾಶ್ವತವಾದ ಚೈತನ್ಯದ ಸಹಜ ಸ್ವಭಾವವನ್ನು ಅಶಾಶ್ವತವಾದ ಲೌಕಿಕತೆಯ ಮೇಲೆ ಹೇರಿದಾಗ ಅದನ್ನು ಮಾಯೆ ಎಂದು ಮುಂದುವರಿಯಬಹುದು. ಯಾವುದು ಶಾಶ್ವತ ಮತ್ತೆ ಯಾವುದು ಅಶಾಶ್ವತ ಅನ್ನೋದ್ರ ಬಗ್ಗೆ ನಮಗೆ ಕನ್ಫ್ಯೂಸ್ ಕನ್ಫ್ಯೂಷನ್ ಇದ್ರೆ, ಗೊಂದಲವಿದ್ರೆ ಅದೇ ನಮ್ ನಮ್ಗೆ ತೊಂದರೆ ಕೊಡೋದು. ಹ್ಮ್ ಯಾವುದು ಶಾಶ್ವತ? ನಮ್ಮಲ್ಲಿರ್ತಕ್ಕಂಥ ಆತ್ಮ ಶಾಶ್ವತ, ಬೇರೆ ಎಲ್ಲ ನಶ್ವರ ಅಂತ ಹೇಳ್ತಾರೆ ಅಲ್ವಾ? ಇದು ನಮ್ಮ ಅನುಭವಕ್ಕೆ ಬಂದಿದೆ. ನಮ್ಮ ದೇಹ ನೋಡಿ ಎಲ್ಲ ಚೇಂಜ್ ಆಗ್ತಾ ಇದೆ. ಇಪ್ಪತ್ತು ವರ್ಷದಿಂದ ಹೇಗಿದ್ವಿ, ಇವಾಗ ಹೇಗಿದ್ದೀವಿ, ಹ್ಮ್ ಇನ್ನು ಇಪ್ಪತ್ತು ವರ್ಷ ಆದ್ಮೇಲೆ ಯಾವ ರೀತಿ ಇರ್ತೀವಿ. ದೇಹ ಇದೆಲ್ಲ, ದೇಹ, ಉಸಿರು, ಮನಸ್ಸು ಇವೆಲ್ಲ ಬದಲಾಗ್ತಾ ಇರುತ್ತೆ, ಭಾವನೆಗಳು. ಆದ್ರೆ ನಮ್ಮಲ್ಲಿ ಯಾವುದೋ ಒಂದು ಶಾಶ್ವತವಾಗಿರುತ್ತೆ, ಆ ಅದ್ಯಾವುದೋ ಆತ್ಮತತ್ವ. ಸೊ ಅದನ್ನ ಬಿಟ್ಟು ನಾವು ಬೇರೆದನ್ನೆಲ್ಲ ಶಾಶ್ವತ, ಬೇರೆಯವ್ರ ಜೊತೆ ಆ ಸಂಬಂಧಗಳು ಇರ್ಬೋದು ಶಾಶ್ವತ ಅಂತ ಆ ಮನಸ್ಸಲ್ಲಿ ಆ ಒಂದು ಆ ಏನಂತ ಹೇಳೋದು, ಆ ಒಂದು ಭಾವನೆ ಉತ್ಪತ್ತಿ ಮಾಡೋದು. ಈ ಒಂದು ಆ ನನ್ನ ಹತ್ರ ದುಡ್ಡೇನಿದೆ ಅದು ಯಾವಾಗ್ಲೂ ಶಾಶ್ವತ, ಚಂಚಲ ಅಂತ ಹೇಳ್ತಾರಲ್ಲ, ಲಕ್ಷ್ಮಿ ಚಂಚಲ ಅಂತ. ಸೊ ಸಂಬಂಧಗಳು, ಆ ಸನ್ನಿವೇಶಗಳು, ಮತ್ತೆ ನಮ್ಮಲ್ಲಿ ಧನ, ಆಬ್ಜೆಕ್ಟ್ಸ್, ಬೇರೆ ರೀತಿ ಆಬ್ಜೆಕ್ಟ್ಸ್ ಏನಿದೆ, ವಸ್ತುಗಳು, ಇವೆಲ್ಲ ಕಾರ್ ಇರ್ಬೋದು, ಬಂಗ್ಲೆ ಇರ್ಬೋದು, ಇವೆಲ್ಲ ಚೇಂಜ್ ಆಗ್ತಾ ಇರುತ್ತೆ, ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು, ಸ್ಟಾಕ್ ಮಾರ್ಕೆಟ್ ತರ. ಬಟ್ ಅದನ್ನ ಶಾಶ್ವತ ಅಂದ ಅನ್ಕೊಂಡಷ್ಟು ನಮ್ಮಲ್ಲಿ ಏನಾಗುತ್ತೆ, ನಮ್ಮಲ್ಲಿ ಆ ಅಶಾಂತ ಮನೋಭಾವ ಇನ್ನೂ ಹೆಚ್ಚುತ್ತಾ ಹೋಗುತ್ತೆ. ಎಲ್ಲಾ ಮಾರ್ಗಗಳಲ್ಲಿ ನೀವು ಮುಂದೆ ಹೋಗಲಾರಿರಿ, ಒಂದೇ ಒಂದು ಮಾರ್ಗದಲ್ಲಿ ನೀವು ಮುಂದು ಮುಂದುವರಿಯಬಹುದು. ನಿರ್ಘಂಟ ನಿರ್ಘಂಟಿನಿಂದ ಸದಾ ಯಾವಾಗಲೂ ಎಂಬ ಪದಗಳನ್ನು ತೆಗೆದು ಹಾಕಿದರೆ ಎಲ್ಲವೂ ಯುಕ್ತವಾಗಿರುತ್ತದೆ. ಸದಾ ಎಂಬುದನ್ನು ಬಿಟ್ಟು ಬಿಡಿ, ಆಗ ಎಲ್ಲ ಸರಿ ಸರಿಯಾಗಿರುತ್ತದೆ. ಇದೇ ವಿವೇಕ. ಸೊ ವಿವೇಕ ಅಂದ್ರೆ ಏನಂತ ಹೇಳ್ತಿದ್ದಾರೆ, ಸದಾ ಅನ್ನೋದನ್ ಬಿಟ್ಟು ಈ ಕ್ಷಣ, ಒನ್ ವೇ, ಏಕತತ್ವಾಭ್ಯಾಸ. ಏಕತತ್ವಾಭ್ಯಾಸ ಅಂದ್ರೆ ಏನು? ಒಂದು ತತ್ವದ ಅಭ್ಯಾಸ. ಅಂದ್ರೆ ಈ ಕ್ಷಣ ಮಾತ್ರ ಇದೆ ಜೀವನದಲ್ಲಿ, ಹಿಂದಿನ ಕ್ಷಣ ಹೋಯ್ತು, ಮುಂದಿನ ಕ್ಷಣ ಗೊತ್ತಿಲ್ಲ, ಈ ಕ್ಷಣ ಮಾತ್ರ ಇದೆ, ಏಕತತ್ವಾಭ್ಯಾಸ. ಅವಾಗ ನಾವು ಕ್ಷಣ ಕ್ಷಣವು ಸಂತೋಷವಾಗಿರೋ ಇರ್ಬೋದು. ನಾವ್ ಯಾವಾಗ ಈ ಮೊಮೆಂಟ್ ಅಲ್ಲಿ, ಪ್ರೆಸೆಂಟ್ ಮೊಮೆಂಟ್ ಅಲ್ಲಿ ಇರ್ತೀವಿ, ಸಂತೋಷವಾಗಿರ್ಬೋದು. ಯಾವಾಗಲೂ ಅನ್ನೋದು ಬಿಟ್ಟು ಇವಾಗಲೂ, ಇವಾಗಲೇ, <laughs> ಯಾವಾಗಲೂ ಬಿಟ್ಬಿಟ್ಟು ಇವಾಗಲೇ ಅಂತ ನಾವು ಸಂತೋಷವಾಗಿ ಇರಬಹುದು. ಮತ್ತೊಮ್ಮೆ ಸಿಗೋಣ ಜ್ಞಾನಪುಟ ಮೂರನೇದಕ್ಕೆ. ಇದನ್ನ ನೀವು ನಿಮ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರೂ ಕೂಡ ಜ್ಞಾನದ ಪಥ ಪಥದಲ್ಲಿ ಒಗ್ಗೂಡೋಣ ಈ ರೀತಿ. ನಮಸ್ಕಾರ.